ಸೌಂದರ್ಯ ಇವತ್ತು ನಮ್ಮ ನಡುವೆ ಇಲ್ಲ. ಆದರೆ ಸೌಂದರ್ಯ ಅವರ ನೆನಪು ಮಾತ್ರ ಮಾಸೋಕೆ ಸಾಧ್ಯವೇ ಇಲ್ಲ. ಸೌಂದರ್ಯ ಅವರ ಸಾಧನೆ, ಸೌಂದರ್ಯ ಅವರ ನಟನೆ, ಸೌಂದರ್ಯ ಅವರ ಸೌಂದರ್ಯ ಇವ್ಯಾವುದಕ್ಕೂ ಕೂಡ ಸಾವಿಲ್ಲ. ಹೌದು, ಸೌಂದರ್ಯ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ಜೀವಂತವಾಗಿರೋದು ಈ ಎಲ್ಲ ವಿಚಾರಗಳ ಮೂಲಕ. ಯಾಕಂದರೆ ಸೌಂದರ್ಯ ಸಾಧನೆಯೇ ಅಂಥದ್ದು. ಗಂಧರ್ವ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗವನ್ನು ಪ್ರವೇಶಿಸಿದಂಥ ಸೌಂದರ್ಯ ಆನಂತರ ತೆಲುಗು, ಮಲಯಾಳಂ, ತಮಿಳು, ಹಿಂದಿ ಹೀಗೆ ಎಲ್ಲ ಭಾಷೆಗಳಲ್ಲೂ ಕೂಡ ನಟಿಸ್ತಾ ಅಲ್ಲಿ ಅಭಿಮಾನಿಗಳ ದೊಡ್ಡ ಸಂಖ್ಯೆಯನ್ನು ಸಂಪಾದಿಸ್ತಾ ಹೋಗಿದ್ದಾರೆ. ಆ ಕಾಲದಲ್ಲಿಯೇ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚಿದಂಥ ಸೌಂದರ್ಯ ಕೇವಲ 12 ವರ್ಷ ಕಲಾಸೇವೆಯನ್ನು ಮಾಡಿತ್ತು. ಆದರೂ ಕೂಡ 85ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಡಾಕ್ಟರ್ ವಿಷ್ಣುವರ್ಧನ್, ಅಮಿತಾಬ್ ಬಚ್ಚನ್, ಚಿರಂಜೀವಿ, ವಿಕ್ಟರಿ ವೆಂಕಟೇಶ್, ನಾಗಾರ್ಜುನ, ಮೋಹನ್ ಬಾಬು ಹೀಗೆ ಅನೇಕ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆಗೆ ಕೆಲಸವನ್ನ ಮಾಡಿದ್ರು. ತಮ್ಮ ಅಭಿನಯದಿಂದ ಅಸಂಖ್ಯಾತ ಅಭಿಮಾನಿಗಳನ್ನು ಕೂಡ ಸಂಪಾದಿಸಿದ್ರು. ಪಾತ್ರಗಳ ಆಯ್ಕೆಯಲ್ಲಿ ಹಲವರನ್ನ ಅಚ್ಚರಿಗೆ ದೂಡ್ತಾ ಇದ್ದಂಥ ಸೌಂದರ್ಯ ಅವರಿಗೆ 10 ಹಲವು ಪ್ರಶಸ್ತಿಗಳು ಕೂಡ ಸಿಕ್ಕಿದ್ವು. ಎರಡು ಬಾರಿ ತೆಲುಗು ಚಿತ್ರರಂಗದ ಪ್ರತಿಷ್ಠಿತ ಪ್ರಶಸ್ತಿಯಾದಂತಹ ನಂದಿ ಅವಾರ್ಡನ್ನು ಮುಡಿಗೇರಿಸಿಕೊಂಡಿದ್ದಂಥ ಸೌಂದರ್ಯ ತಮ್ಮ 12 ವರ್ಷಗಳ ಚಿತ್ರ ಜೀವನದಲ್ಲಿ ಆರು ಬಾರಿ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಕರ್ನಾಟಕ ಸರ್ಕಾರ ಕೊಡುವಂತಹ ಅತ್ಯುತ್ತಮ ನಟಿ ರಾಜ್ಯ ಪ್ರಶಸ್ತಿಯು ಕೂಡ ಸೌಂದರ್ಯಗೆ ಸಿಕ್ಕಿತ್ತು ಅಂತ ಹೇಳಿದ್ರೆ ವಿಶೇಷ ಅಲ್ವಾ? ಇಂತಹ ಸೌಂದರ್ಯ 2004ರ ಏಪ್ರಿಲ್ 17ರಂದು ವಿಮಾನ ಅಪಘಾತದಲ್ಲಿ ಅಸುನಿ ಆಗ್ತಾರೆ ಅಂತ ಹೇಳಿದ್ರೆ ಎಂಥ ದುರಂತ ನೀವೇ ಕಲ್ಪನೆ ಮಾಡಿಕೊಳ್ಳಿ. ಸೌಂದರ್ಯ ಅಗಲಿ ಇವತ್ತಿಗೆ 21 ವರ್ಷವಾಗಿದೆ ಕಣ್ರಿ. 21 ವರ್ಷವಾದರೂ ಕೂಡ ಇವತ್ತೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸೌಂದರ್ಯ ಸಾವಿನ ಕುರಿತು ಚರ್ಚೆಗಳು ನಡೀತಾನೆ ಇದೆ. ಇದರ ನಡುವೆ ಈಗ ಇದೇ ಸೌಂದರ್ಯ ಅವರ ಅತ್ತಿಗೆ ನಿರ್ಮಲಾ ಅಮರನಾಥ್ ಅವರು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇತ್ತೀಚೆಗೆ ಖಾಸಗಿ ಮಾಧ್ಯಮಕ್ಕೆ ಕೊಟ್ಟಂತಹ ಸಂದರ್ಶನದಲ್ಲಿ ಈ ವಿಚಾರವನ್ನೆಲ್ಲ ಶೇರ್ ಮಾಡಿಕೊಂಡಿದ್ದಾರೆ. ಸೌಂದರ್ಯ ಅವರ ಕುರಿತು ಮಾತನಾಡಿದ್ದಾರೆ. ಸೌಂದರ್ಯ ಅವರ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಸೌಂದರ್ಯ ಮತ್ತು ಅದೇ ವಿಮಾನ ಅಪಘಾತದಲ್ಲಿ ತಮ್ಮ ಪತಿಯನ್ನು ಕಳೆದುಕೊಂಡಂಥ ಅಮರನಾಥ್ ಅವರನ್ನು ಕೂಡ ನೆನೆದು ಭಾವುಕರಾಗಿದ್ದಾರೆ. ಹಾಗಿದ್ರೆ ನಿರ್ಮಲಾ ಅಮರನಾಥ್ ಅವರು ಸೌಂದರ್ಯ ಕುರಿತು ಹೇಳಿದ್ದೇನು ನೋಡ್ತಾ ಹೋಗೋಣ ಬನ್ನಿ. ಎರಡು ತರಹದ ಬದುಕನ್ನು ನಾವು ಬದುಕ್ತೀವಿ. ಒಂದು ಸತ್ತಂತೆ ಬದುಕೋದು ಮತ್ತು ಸತ್ತ ಮೇಲೆಯೂ ಕೂಡ ಬದುಕೋದು. ಕೆಲವರು ಸತ್ತಂತೆ ಬದುಕ್ತಾ ಇದ್ದಾರೆ, ಇನ್ನು ಕೆಲವರು ಸತ್ತ ಮೇಲೆಯೂ ಕೂಡ ಬದುಕ್ತಾ ಇದ್ದಾರೆ. ಸೌಮ್ಯ, ಸೌಂದರ್ಯ ನಾನು ಪ್ರತಿ ಬಾರಿ ಕೂಡ ನೆನಪನ್ನ ಮಾಡಿಕೊಂಡಾಗ ನನಗೆ ಅದೇ ಅನ್ಸುತ್ತೆ. ಯಾಕಂದ್ರೆ ಸೌಂದರ್ಯ ನಮ್ಮನ್ನ ಅಗಲಿ 21 ವರ್ಷವಾದರೂ ಕೂಡ ನನಗೆ ಅವರ ಫ್ಯಾನ್ಸ್ ಪೋಸ್ಟ್ಗಳನ್ನು ನೋಡ್ತಾ ಹೋದರೆ, ನಿಮ್ಮ ಹತ್ರ ಮಾತನಾಡಿದರೆ ನಮಗೆ ಅವರ ಜೊತೆಗೆ ಮಾತನಾಡಿದಂಥ ಭಾವನೆ ಬರ್ತದೆ, ಸಮಾಧಾನವಾಗ್ತದೆ ಅಂತಲೂ ಕೂಡ ಹೇಳ್ತಾರೆ. ಹೇಗಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಇಷ್ಟು ದೊಡ್ಡ ಹೆಸರು ಮಾಡೋದು ಸುಲಭ ಅಲ್ಲ. ಹೀಗಾಗಿ ನನಗೆ ಯಾವತ್ತೂ ಕೂಡ ಅಮರಾಗ್ಲಿ, ಸೌಮ್ಯ ಅಂದರೆ ಸೌಂದರ್ಯ ಆಗಲಿ, ಇದ್ದಾರೆ, ಹೋಗೇ ಇಲ್ಲ ಅನ್ನುವಂತಹ ಒಂದು ಭಾವನೆ ಬಂದೇ ಇಲ್ಲ. ಅವರು ಇವತ್ತಿಗೂ ಕೂಡ ನಮ್ಮ ಜೊತೆಗೆ ಇದ್ದಾರೆ ಅನ್ನುವಂಥ ಭಾವನೆಯೇ ಇದೆ. ಅವರು ಹೋಗಿದ್ದಾರೆ ಅನ್ನುವಂಥ ಭಾವನೆ ಇಲ್ಲವೇ ಇಲ್ಲ ಅನ್ನುವಂತ ಹೇಳ್ತಾರೆ. ಇನ್ನು ಅಮರ್ ಮತ್ತು ಸೌಮ್ಯ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಅನ್ನುವಂತಹ ಒಂದು ಭಾವನೆ ಈಗಲೂ ಕೂಡ ಕಾಡೋಕೆ ಕೆಲವೊಂದಷ್ಟು ಕಾರಣಗಳು ಕೂಡ ಇದ್ದಾವೆ. ನಾವೆಲ್ಲ ಒಂದೇ ಕಡೆ ಇದ್ದಿದ್ರಿಂದ, ಅಲ್ಲೇ ಅಕ್ಕಪಕ್ಕದ ರಸ್ತೆಯಲ್ಲಿ ಅವರು ಇದ್ದಿದ್ರಿಂದ ನನಗೆ ಸೌಂದರ್ಯ ಚಿಕ್ಕ ವಯಸ್ಸಿನಿಂದನೇ ಗೊತ್ತು. ನಾವೆಲ್ಲ ಜೊತೆಯಲ್ಲೇ ಬೆಳೆದವರು. ಅವರ ಸಂಬಂಧಿ ಪದ್ಮ ನನ್ನ ಕ್ಲಾಸ್ಮೇಟು. ನಾವಿಬ್ಬರು ಕೂಡ ಜೊತೆಯಲ್ಲೇ ಕಾಲೇಜಿಗೆ ಹೋಗ್ತಿದ್ವಿ. ಹೀಗಾಗಿ ಅವರು ನಮ್ಮ ಮನೆಗೆ ಹೋಗ್ತಿದ್ದೆ, ಹೀಗಾಗಿ ನಾವು ಅವರ ಮನೆಗೆ ಹೋಗ್ತಿದ್ವಿ. ಇದರ ಜೊತೆಗೆ ಅವಳು ಕೂಡ ನಮ್ಮ ಮನೆಗೆ ಬರ್ತಾ ಇದ್ಲು. ಈ ಕಾರಣಕ್ಕೆ ಆಗಲೇ ಪರಿಚಯ ಇತ್ತು. ಆದರೆ ಅವರ ಮನೆಗೆ ಸೊಸೆಯಾಗಿ ಮುಂದೆ ಹೋಗ್ತೇನೆ ಎನ್ನುವಂತಹ ಕಲ್ಪನೆ ನನ್ನಲ್ಲಿ ಇರಲಿಲ್ಲ ಅಂತಲೂ ಕೂಡ ನಿರ್ಮಲಾ ಹೇಳ್ತಾರೆ. ಹೀಗಾಗಿ ಮದುವೆಯಾಗಿ ಮನೆಗೆ ಬಂದ ಮೇಲೆ ನನಗೆ ಯಾರು ಕೂಡ ಹೊಸಬ್ರು ಅಂತೇಳಿ ಅನಿಸ್ಲೇ ಇಲ್ಲ ಅಂತಲೂ ಕೂಡ ಹೇಳ್ತಾರೆ. ನನಗೆ ನೆನಪಿರುವಂತೆ ಸೌಮ್ಯಳನ್ನ ಹಂಸಲೇಖ ಸರ್ ಚಿತ್ರರಂಗಕ್ಕೆ ಪರಿಚಯಿಸಿದ್ದು. ಆಗ ಅದ್ಯಾವ ಕಾರಣಕ್ಕೆ ಅನ್ನೋದು ನನಗೆ ನೆನಪಿಲ್ಲ. ಆದರೆ ಅವರು ಆಗ ಸೌಂದರ್ಯ ಅಂತ ಹೇಳಿ ಮರುನಾಮಕರಣವನ್ನು ಮಾಡಿದ್ರು. ಅವಳದ್ದು ಸಹಜ ಸೌಂದರ್ಯವಾಗಿತ್ತು. ಚಿತ್ರೀಕರಣ ಇದ್ದಾಗ ಅಥವಾ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋಗಬೇಕಾದಾಗ ಮಾತ್ರ ಸೌಂದರ್ಯ ಮೇಕಪ್ಪನ್ನು ಮಾಡಿಕೊಳ್ತಿದ್ಲು. ಇಲ್ಲದಿದ್ರೆ ಹಾಗೆಯೇ ಓಡಾಡ್ಕೊಂಡು ಇರ್ತಾ ಇದ್ಲು. ಅವಳಿಗೆ ಬಟ್ಟೆಗಳು ಅಂದರೆ ಪಂಚಪ್ರಾಣ. ಫುಲ್ಲು ವಾರ್ಡ್ರೋಬ್ ತುಂಬ ಬಟ್ಟೆಗಳೇ ಇರ್ತಿದ್ವು. ಆದರೂ ಕೂಡ ಅವಳಿಗೆ ಸಮಾಧಾನ ಮಾತ್ರ ಆಗ್ತಿರ್ಲಿಲ್ಲ. ಎಷ್ಟೋ ಸಲ ಹೊರಗಡೆ ಹೋಗ್ಬೇಕಾದ್ರೆ ಅಣ್ಣ ಬಟ್ಟೆ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ಲು. ತುಂಬಾನೇ ಮುದ್ದಾಗಿ ಬೆಳೆದಿದ್ದಂಥ ಮಗು ಅದು ಅಂತಲೂ ಕೂಡ ಹೇಳ್ತಾರೆ, ನೆನಪಿಸ್ಕೊಳ್ತಾರೆ. ಅಂದಾಗೆ ಸೌಂದರ್ಯ ಇಹಲೋಕವನ್ನು ತ್ಯಜಿಸಿದಾಗ ಅನೇಕರು ಅನೇಕ ರೀತಿಯಾದಂಥ ಮಾತುಗಳನ್ನು ಆಡಿದ್ರು. ಸೌಂದರ್ಯ ಆಪ್ತಮಿತ್ರ ಚಿತ್ರ ಮಾಡಬಾರ್ದಾಗಿತ್ತು ಅಂತಲೂ ಕೂಡ ಸಾಕಷ್ಟು ಜನ ಮಾತನಾಡಿದ್ರು. ಸೌಂದರ್ಯ ಅವರ ದುರ್ಘಟನೆ ನಡೆಯೋದಕ್ಕೆ ನಾಗವಲ್ಲಿಯೇ ಕಾರಣ ಅನ್ನೋ ರೀತಿಯಲ್ಲಿ ಪುಕಾರನ್ನ ಹಬ್ಬಿಸಿದ್ರು. ಇನ್ನು ಕೆಲವರು ಫ್ಲೈಓವರ್ ಮೇಲೆ Soundarya Aathma ಇದೆ ಅಂತಲೂ ಕೂಡ ಹುಯಿಲನ್ನೇ ಬಿಸಿದ್ರು. ಈ ವಿಚಾರದ ಕುರಿತು ಕೂಡ ನಿರ್ಮಲಾ ಅಮರನಾಥ್ ಅವರು ಮಾತನಾಡಿದ್ದಾರೆ. ಹಾಗಿದ್ರೆ ಸೌಂದರ್ಯ ಸಾವಿಗೆ ಮತ್ತು ನಾಗವಲ್ಲಿಗೆ ಸಂಬಂಧ ಇದೆಯಾ? ನಿರ್ಮಲಾ ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ? ಆಪ್ತಮಿತ್ರ ಚಿತ್ರೀಕರಣದ ಸಮಯದಲ್ಲಿ ಸೌಂದರ್ಯಗೆ ಯಾವುದೇ ರೀತಿಯಾದಂಥ ಅಹಿತಕರ ಅನುಭವ ಆಗಿರಲಿಲ್ಲ. ನನಗೆ ಇವತ್ತು ಕೂಡ ಚೆನ್ನಾಗಿ ನೆನಪಿದೆ. ಯಾಕಂದ್ರೆ ಆ ಚಿತ್ರದ ಚಿತ್ರೀಕರಣ ಇಲ್ಲೇ ಪ್ಯಾಲೇಸ್ನಲ್ಲಿ ನಡೀತಾ ಇತ್ತು. ನಾನು ಸುಮಾರು ಸಲ ಆ ಚಿತ್ರದ ಚಿತ್ರೀಕರಣ ನಡೆಯುವಂಥ ಸಂದರ್ಭದಲ್ಲಿ ಹೋಗಿದ್ದೆ. ರಾರಾ ಹಾಡಿನ ಚಿತ್ರೀಕರಣ ಸಮಯದಲ್ಲೂ ಕೂಡ ನಾನು ಅಲ್ಲಿಯೇ ಇದ್ದೆ. ಯಾವತ್ತೂ ಕೂಡ ಕೆಟ್ಟ ಘಟನೆ ಆಗಿರಲಿಲ್ಲ. ಆ ರೀತಿ ಅನುಭವ ಆಯಿತು ಅಂತ ಹೇಳಿ ಸೌಂದರ್ಯ ಹಂಚಿಕೊಂಡಿಯೂ ಕೂಡ ಇಲ್ಲ. ಆಪ್ತಮಿತ್ರ ಚಿತ್ರದಲ್ಲಿ ಸೌಂದರ್ಯ ಅಭಿನಯಿಸಿದ್ದು, ಆ ನಂತರ ದುರಂತ ಅಂತ್ಯ ಕಂಡಿದ್ದು ಎಲ್ಲ ಕಾಕತಾಳೀಯ ಅಷ್ಟೇ. ಆಪ್ತಮಿತ್ರ ಚಿತ್ರದಲ್ಲಿ ಸೌಂದರ್ಯ ಅಭಿನಯಿಸಿದ್ದು, ಆ ನಂತರ ದುರಂತ ಅಂತ ಕಂಡಿದ್ದು ಎಲ್ಲದೂ ಕೂಡ ಒಂದು ಕಾಕತಾಳೀಯ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಆಪ್ತಮಿತ್ರದ ಮೂಲ ಚಿತ್ರ ಮಣಿಚಿತ್ತರಾಳ್ ಚಿತ್ರದಲ್ಲಿ ಅಭಿನಯಿಸಿದಂಥ ಶೋಭನಾ ಅವರು ಇನ್ನೂ ಇದ್ದಾರಲ್ವಾ? ಈ ಮಾತುಗಳಿಗೆ, ವಾದಗಳಿಗೆ ನನ್ನಲ್ಲಿ ನಂಬಿಕೆನೂ ಕೂಡ ಇಲ್ಲ, ಅದಕ್ಕೆ ಉತ್ತರನೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಅದೆಲ್ಲ ಸುಳ್ಳು, ಅವನ್ನೆಲ್ಲ ನಂಬೇಕಾಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ನು ಇಷ್ಟಕ್ಕೆ ಸುಮ್ಮನಾಗದಂತಹ ಇವರು ಈ ಸಮಯದಲ್ಲಿ ಅಂದರೆ ನನಗೆ ತುಂಬ ನೋವಾಗೋದು ಯಾಕೆ ಅಂತ ಹೇಳಿದ್ರೆ, ಸುಮಾರು ಮಾಧ್ಯಮದವರು ಆಗ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರು. ಆ ಫ್ಲೈಓವರ್ ಮೇಲೆ ಅದಾಗಿತ್ತು ಇದಾಗಿತ್ತು, Soundarya Aathma ಅಲೆದಾಡ್ತಿದೆ ಅಂತೆಲ್ಲ ಹೇಳಿದರು. ಆಗ ನನ್ನ ಹೊಟ್ಟೆಯಲ್ಲೆಲ್ಲ ಕಲ್ಕೋದು. ಇದೆಲ್ಲ ನೋಡಿದಾಗ ಇದ್ಯಾಕೆ ಹೀಗೆ ಮಾತನಾಡ್ತಿದ್ದಾರೆ, ಇವರಿಗೆಲ್ಲ ಹೇಗಾದರೂ ಮನಸ್ಸು ಬರುತ್ತೆ ಅಂತ ಹೇಳ್ಬಿಟ್ಟು ನನಗೆ ಅನ್ನಿಸ್ತಿತ್ತು. ಹಾಗೆಲ್ಲ ಮಾತನಾಡಬಾರ್ದಲ್ವಾ? ಇನ್ನು ಒಂದಂತೂ ಸ್ಪಷ್ಟ ರೀ, ಹೀಗೆ ಮಾತನಾಡೋರು ಇವರಿಗೆಲ್ಲ ಹೇಗಾದರೂ ಮನಸ್ಸು ಬರುತ್ತೆ, ಇವ್ರದೆಲ್ಲ ಕಲ್ಲು ಹೃದಯ ಅಲ್ವಾ, ಫ್ಲೈಓವರ್ ಮೇಲೆ ಆತ್ಮ ಇದೆ ಅನ್ನುವಂಥ ಸುದ್ದಿ ಎಲ್ಲ ಸುಳ್ಳು ಅಂತ ಹೇಳಿ ನಿರ್ಮಲ ಹೇಳುವಾಗ ಸಹಜವಾಗಿ ಅವರ ಮನಸ್ಸಿನ ಭಾವನೆ ಹೊರಗಡೆ ಬರುತ್ತೆ. ಹೌದ್ರಿ, ಸೌಂದರ್ಯ ಅವರು ಇವತ್ತು ನಮ್ಮ ಜೊತೆಗೆ ಇಲ್ಲ ಕರೆಕ್ಟ್, ಆದರೆ ಸೌಂದರ್ಯ ಅವರ ನೆನಪು ಇವತ್ತಿಗೂ ಕೂಡ ಜೀವಂತ. ಇನ್ನು ಎಷ್ಟೇ ವರ್ಷ ಹೋದರೂ ಕೂಡ ಅದು ಜೀವಂತ ಅಮರ, ಅದನ್ನು ಸಾಯಿಸೋಕೆ ಯಾರಿಂದನೂ ಕೂಡ ಸಾಧ್ಯವಿಲ್ಲ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಸೌಂದರ್ಯ ಅವರ ಜೀವನ ಅಷ್ಟು ಸುಲಭವಾದಂಥ ಜೀವನ ಅಲ್ವೇ ಅಲ್ಲ. ಸೌಂದರ್ಯ ಅವರು ಬದುಕಿದಂಥ ರೀತಿ ನಾವ್ಯಾರು ಕೂಡ ಬದುಕೋಕೆ ಸಾಧ್ಯನೂ ಕೂಡ ಇಲ್ಲ. ಅಲ್ಲರಿ, ನೀವೇ ಆಲೋಚನೆ ಮಾಡಿ, ಯಾಕೆ ಇದ್ದಿದ್ದು ಸಿನಿಮಾ ರಂಗದಲ್ಲಿ ಕೇವಲ 12 ವರ್ಷ ಅಂತಾನೆ ಇಟ್ಕೊಳ್ಳಿ. 12 ವರ್ಷದಲ್ಲಿ 85 ಸಿನಿಮಾ ಮಾಡೋದು ಅಂದ್ರೆ ಏನು ತಮಾಷೆನಾ? ಇಂಪಾಸಿಬಲ್. ದಿನಕ್ಕೊಂದು ಸಿನಿಮಾದ ರೀತಿ ಆಕೆ ಒಪ್ಕೊಳ್ತಾ ಇದ್ಲು ಅಂತೇಳಿ ಅನ್ಸುತ್ತೆ. ಅಷ್ಟು ಸಿನಿಮಾಗಳಲ್ಲಿ ನಟಿಸಿ ಯಾವ ಪಾತ್ರಕ್ಕೂ ಕೂಡ ನ್ಯಾಯವನ್ನು ಕೊಡಲಿಲ್ಲ ಸೌಂದರ್ಯ ಅನ್ನುವಂಥ ಆರೋಪವನ್ನು ಯಾರು ಕೂಡ ಹೊರಿಸುವಂತಿಲ್ಲ. ಅಂತಹ ನ್ಯಾಯವನ್ನು ಕೊಟ್ಟಾಕೆ ಅದೆಂತಹದ್ದೇ ಪಾತ್ರ ಇರಲಿ, ಅದೆಂತಹದ್ದೇ ಪಾತ್ರವಾಗಿದ್ರೂ ಕೂಡ ಅದಕ್ಕೆ ಜೀವವನ್ನು ತುಂಬುತ್ತಿದ್ದಂಥ ನಟಿ ಸೌಂದರ್ಯ, ಆ ಪಾತ್ರವನ್ನು ಜೀವಿಸ್ತಾ ಇದ್ದಂಥ ನಟಿ ಸೌಂದರ್ಯ, ಆ ಪಾತ್ರಕ್ಕೆ ಒಂದು ರೀತಿಯಲ್ಲಿ ನ್ಯಾಯವನ್ನು ಒದಗಿಸ್ತಿದ್ದಂತಹ ನಟಿ ಸೌಂದರ್ಯ. ಆ ಕಾರಣಕ್ಕೋಸ್ಕರ ನಿರ್ದೇಶಕರು ಇರ್ಬೋದು, ನಿರ್ಮಾಪಕರು ಇರ್ಬೋದು, ಸೌಂದರ್ಯ ಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಿದ್ದಿದೆ, ನಿಮ್ಮದೇ ಕಾಲ್ ಶೀಟ್ ನಮಗೆ ಬೇಕು ಅಂತೇಳಿ. ಇನ್ಫ್ಯಾಕ್ಟು ಸೌಂದರ್ಯ ಇವತ್ತಿಗೆ ಏನಾದರೂ ಜೀವಂತವಾಗಿದ್ದಿದ್ದರೆ ಬಹುಶಃ ಇವತ್ತಿಗೂ ಕೂಡ ಅಷ್ಟೇ ಡಿಮ್ಯಾಂಡನ್ನು ಹೊಂದಿರುವಂಥ ನಟಿಯಾಗಿ ಮಿಂಚ್ತಾ ಇದ್ರೇನೋ. ಪೋಷಕ ಪಾತ್ರ ಇರ್ಬೋದು, ನಟಿಯಾಗಿರ್ಬೋದು, ಎಲ್ಲ ಪಾತ್ರಗಳಲ್ಲೂ ಕೂಡ ಸೈ ಅಂತೇಳಿ ಹೇಳಿಸ್ಕೊಂಡಂಥ ನಟಿ ಸೌಂದರ್ಯ. ಆಕೆಯ ಸೌಂದರ್ಯಕ್ಕೆ, ಆಕೆಯ ನಟನೆಗೆ ಒಂದು ರೀತಿಯಲ್ಲಿ ಫ್ಯಾನ್ಸ್ ಇಲ್ಲವೇ ಇಲ್ಲ ಅಂತೇಳಿ ಹೇಳೋಕ್ಕೆ ಚಾನ್ಸೇ ಇಲ್ಲ. ಒಂದು ಸಲ ಆಕೆಯ ನಟನೆಯನ್ನು ನೋಡಿದ್ರೆ ಫಿದಾ ಆಗೋದು ಖಂಡಿತ. ಆದರೆ ಸೌಂದರ್ಯ ಅವರ ಕುರಿತಾಗಿ ಎಲ್ಲ ಈ ಸುಳ್ಳು ಸುದ್ದಿ ಹಬ್ಬಿಸಿದವರ ಒಂದಷ್ಟು ವಿಚಾರವಾಗಿ ಇವರ ಅತ್ತಿಗೆ ಈಗ ಮಾತನಾಡಿರೋದನ್ನು ಕೇಳಿದಾಗ ಬಹುಶಃ ಎಂಥವ್ರಿಗಾದರೂ ಕೂಡ ಸಹಜವಾಗಿ ಬೇಸರ ಆಗೋದೆ. ಆದರೆ ಒಂದಂತೂ ಕ್ಲಿಯರ್ ಸ್ನೇಹಿತರೆ, ಇಲ್ಲಿ ಸೌಂದರ್ಯ ಅವರ ಅಮರ ನೆನಪುಗಳು ಮಾತ್ರ ಶಾಶ್ವತ ಅನ್ನೋದು ಸತ್ಯ. ಈಗ ನಿರ್ಮಲಾ ಅಮರನಾಥ್ ಅವರು ಇದೇ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ನಿಮಗೆ ಇವತ್ತಿಗೂ ಕೂಡ ಸೌಂದರ್ಯ ವಿಚಾರವಾಗಿ ಕಾಡುವಂಥ ಸಂಗತಿಗಳೇನು, ಅವರ ಯಾವ ಪಾತ್ರ ಇವತ್ತಿಗೂ ಕೂಡ ಬಿಟ್ಟು ಬಿಡದೆ ಕಾಡುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.